Hi friends, welcome to my channel Tanipriya creations. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಒಂದು baby kuchu ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾರೂ ಕೂಡ ತೋರಿಸಿಲ್ಲ ಇಷ್ಟು ದಿನ ಆದರೂ. ನಾನೊಂದು ಡಿಫ್ರೆಂಟ್ ಆಗಿರುವಂತಹ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನಿಮಗೆ ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈ ಡಿಸೈನ್ಗೆ ನಾನು ಈ ಥರ ಎರಡು ತರಹದ ಕುಚ್ಚುಗಳನ್ನು ನೋಡ್ತಾ ಇರ್ಬೋದು. ಈ ಥರ ಚೂಪಾಗಿ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಗಮ್ ಹಚ್ಚಿ ಈ ಥರ ಚೂಪಾಗಿ ಮಾಡ್ಕೋಬೇಕು. ಅವಾಗ ಮಾತ್ರ ನಮಗೆ ಸೀರೆಗೆ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಹಾಗೆ ಇದನ್ನು ಕಂಪ್ಲೀಟಾಗಿ ಒಣಗಿದ ಮೇಲೆ ಯೂಸ್ ಮಾಡ್ಕೋಬೇಕು. ಇಲ್ಲಿ ನಾನು ನೂರ ಐವತ್ತೇಳು ಇರುವಂತಹ ಎರಡು ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಐರನ್ ಬಾಕ್ಸಿಂದ ಕೂಡ ಮಾಡ್ಕೋಬೋದು, ಅವಾಗ ಕುಚ್ಚು ಕೂಡ ನೀಟಾಗಿ ಬರುತ್ತೆ. ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಹೋಲ್ ಮಾಡೋದಕ್ಕೆ ನಾನು krosha ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಡಬ್ಬಣದ ಸಹಾಯದಿಂದ ಕೂಡ ಅಥವಾ ಚೂಪಾಗಿರುವಂಥ ಯಾವುದಾದ್ರೂ ದೊಡ್ಡದಾಗಿರೋ ನೀಡಲಿಂದ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆ ಈ ಥರ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ ನಾನು. ಇದನ್ನು ಎರಡೆಳೆ ಜರಿ ಥ್ರೆಡನ್ನು ನಾನು ಈ ಥರ ಒಂದು ನಾರ್ಮಲ್ ನೀಡಲ್ಗೆ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಜಾಸ್ತಿಯಾಗಿ ಈ ಥರ ಉದ್ದ ಮಾಡಿಕೊಂಡ್ರೆ ಒಂದು ನಾಲ್ಕರಿಂದ ಐದು ಕುಚ್ಚುಗಳಿಗೆ ಆರಾಮ್ಸೆ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಅಂದರೆ ಟೈಮ್ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಜಾಸ್ತಿಯಾಗಿ ಮಾಡ್ಕೊಳ್ಳಿ. ಹಾಗೆ ಕಟ್ ಮಾಡೋದಕ್ಕೆ ನಾನು ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರಿಂದ ಕರೆಕ್ಟಾಗಿ ಬರಲ್ಲ ಅಂತ ನನ್ನ ಅಭಿಪ್ರಾಯ, ಅದಕ್ಕೋಸ್ಕರ ಟ್ರಿಮ್ಮರನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ. ಪರ್ಲ್ ಬೀಡ್ಸ್ ತೊಗೊಂಡಿದ್ದೀನಿ, ಕಲರ್ ಕಲರ್ದು. ನೀವು ಇದನ್ನು ಸೀರೆ ಕಲರ್ ತಂದು ಮಾಡ್ಕೋಬೋದು. ಓಕೆ, ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಮೊದಲು ನೋಡಿ krosha ನೀಡಲ್ನಿಂದ ಈ ಥರ ಹೋಲನ್ನು ಮಾಡ್ಕೋಬೇಕು. ನೀವು ಸೀರೆಗೆ ಮಾಡ್ಕೊಳ್ತಾ ಇದ್ದರೆ ಮೊದಲೇ ಮಾರ್ಕನ್ನು ಮಾಡಿ ಇಟ್ಕೊಳ್ಳಿ, ಅವಾಗ ನಿಮಗೆ ಈಸಿ ಆಗುತ್ತೆ. ಈಗ ಈ ರೆಡಿ ಇರೋ ಕುಚ್ಚನ್ನು ಈ ಹೋಲ್ನಿಂದ ಈ ಥರ ಹೊರಗಡೆ ತೆಗಿತೀನಿ. ಇದಕ್ಕೆ ನೋಡಿ ಈ ಥರ ಬೀಡ್ಸ್ಗಳನ್ನು ಹಾಕ್ತಿದ್ದೀನಿ. ಇದ್ರ ಒಳಗಡೆ ಹೋಗುತ್ತೆ ನೋಡಿ, ಆ ಥರ ಬೀಡನ್ನು ತಗೊಂಡಿದ್ದೀನಿ. ನೀವು ಕೂಡ ಈ ಥರ ಇದ್ರ ಒಳಗಡೆ ಹೋಗಬೇಕಿದು, ಅಂದರೆ ಹೋಲ್ ದೊಡ್ಡದಾಗಿರೋ ಬೀಡನ್ನು ತಗೊಳ್ಳಿ. ಇದಕ್ಕೆ ಒಂದು ಎರಡು ಇಂಚಷ್ಟು ಕುಚ್ಚು ಬೇಕಾಗುತ್ತೆ ನಮಗೆ. ಈ ಥರ ಎರಡು ಇಂಚು ಬೇಕಾಗುತ್ತೆ. ಇವಾಗ ನೋಡಿ ಈ ಜರಿ ಥ್ರೆಡ್ ಇದೆಯಲ್ಲ, ಇದನ್ನು ನಾರ್ಮಲ್ ನೀಡಲ್ಗೆ ಪೋಣಿಸಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಈ ಥರ ಬ್ಯಾಕ್ ಸೈಡಿಂದ ಮೇಲ್ ತರ್ತೀನಿ. ಈ ಥರ ತಂದು ಪೂರ್ತಿಯಾಗಿ ಈ ಥರ ತಗೋಬಾರ್ದು, ಸ್ವಲ್ಪ ಇಲ್ಲಿ ಬ್ಯಾಕ್ ಸೈಡಲ್ಲಿ ಬಿಟ್ಕೊಂಡು ಈಗ ಹೂ ಕಟ್ತೀವಲ್ಲ ಆ ಥರ ಒಂದು ನೋಡಿ ಇಲ್ಲಿ ಲಾಕನ್ನು ಮಾಡ್ಕೋತೀನಿ ಈ ಥರ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ನಾನು ಈ ಥರ ಜರಿ ಥ್ರೆಡನ್ನು ಸುತ್ಕೋತೀನಿ ಕುಚ್ಚಿಗೆ. ಇಲ್ಲಿ ನಾಲ್ಕು ಎಳೆ ಕೂಡ ತಗೋಬೋದು, ಅಂದರೆ ಜರಿ ಥ್ರೆಡ್ ನಿಮಗೆ ದಪ್ಪವಾಗಿ ಕಾಣಬೇಕಂದ್ರೆ ನಾಲ್ಕು ಎಳೆ ಪೋಣಿಸ್ಕೊಳ್ಳಿ ನಾರ್ಮಲ್ ನೀಡಲ್ಗೆ. ಓಕೆ ನೋಡಿ ಈ ಥರ ಮಾಡ್ಕೊಂಡ್ಮೇಲೆ ಬ್ಯಾಕ್ ಸೈಡಿಂದ ಇಲ್ಲಿ ಮೇಲ್ಗಡೆಯಿಂದ ಈ ಥರ ಚುಚ್ಚಿ ಕೆಳಗಡೆ ತರಬೇಕು. ಈ ಥರ ತಂದು ಈ ಜರಿ ಥ್ರೆಡ್ಡು ಹಾಗೆ ಇರಲಿ.
ಇವಾಗ ನೋಡಿ, ಈ ಮೇಲ್ಭಾಗ ಇದೆಯಲ್ಲ, ಈ ಥರ ಮಾಡಿಕೊಂಡು ಈ ಚಿಕ್ಕ ಬೀಡನ್ನು ಹಾಕ್ತೀನಿ. ಇಲ್ಲಿ ಬೇಕಿದ್ರೆ ಗಮ್ಮಚ್ಚಿ ಕೂಡ ಇಟ್ಕೋಬೋದು ನೀವು. ಇದು ಪೂರ್ತಿಯಾಗಿ ಕವರ್ ಆಗಬೇಕು ಈ ಬೀಡ್ ಇದ್ರ ಒಳಗಡೆಗೆ. ಈ ಥರ ಪೂರ್ತಿಯಾಗಿ ಕವರ್ ಆಗೋ ಥರ ಮಾಡ್ಕೋಬೇಕು. ಇವಾಗ ಇಲ್ಲಿ ಮತ್ತೆ ಇದು ಜರಿ ಥ್ರೆಡನ್ನು ಬಿಟ್ಕೊಂಡಿದ್ದೀನಲ್ಲ, ಇದೇ ನೀಡಲ್ನ ಮುಂದ್ಗಡೆ ತರ್ತೀನಿ. ಇವಾಗ ತಂದು ಈ ಥರ ಲಾಕನ್ನು ಮಾಡ್ಕೋಬೇಕು. ಸೇಮ್ ಈಗ ಜರಿ ಥ್ರೆಡಿಂದ ಕುಚ್ಚಿಗೆ ಯಾವ ಥರ ಮಾಡ್ಕೋತೀವೋ ಅದೇ ಥರ ಇಲ್ಲೂ ಕೂಡ ಈ ಥರ ಮಾಡ್ಕೋತೀನಿ.
ಮೂರಿಂದ ನಾಲ್ಕು ಸಲ ಈ ಥರ ಸುತ್ತಕೊಂಡು.
ಮತ್ತೆ ಈ ಥರ ಮೇಲ್ಗಡೆಯಿಂದ ಇದನ್ನು ಕೆಳಗಡೆ ತರಬೇಕು. ಈ ಥರ ತಂದು ಮತ್ತೆ ಇವಾಗ ಈ ಮೇಲ್ಭಾಗದ ಈ ಚೂಪಾದ ತುದಿ ಇರುತ್ತಲ್ಲ, ಅದಕ್ಕೆ ಮತ್ತೆ ಸೇಮ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಇಲ್ಲಿದೆಯಲ್ಲ ಈ ಥರ ಬೀಡು, ಇದನ್ನು ಸ್ವಲ್ಪ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಯಾಕಂದರೆ ಹಿಂದ್ಗಡೆ ಕೂಡ ಇರುತ್ತಲ್ಲ ಥ್ರೆಡ್, ಸ್ವಲ್ಪ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಕರೆಕ್ಟಾಗಿ ಇಟ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ಮತ್ತೆ ಇವಾಗ ಬ್ಯಾಕ್ ಸೈಡಿಂದ ಈ ನೀಡಲ್ನ ಚುಚ್ಚಿ ಮೇಲ್ಗಡೆ ತರಬೇಕು. ತಂದು ಮತ್ತೆ ಲಾಕನ್ನು ಮಾಡ್ಕೋತೀನಿ ಈ ಥರ. ಈಗ ಮತ್ತೆ ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಸುತ್ಕೋಬೇಕು ಈ ಥರ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತರ್ತೀನಿ ಇದನ್ನು. ಇದನ್ನು ತಂದು ಈ ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಓಕೆ, ಇವಾಗ ನೋಡಿ, ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕಾಗುತ್ತೋ ನೋಡಿಕೊಂಡು ನೀವು ಕುಚ್ಚನ್ನು ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಬಿಟ್ಕೋತೀನಿ, ಒಂದು ಇಂಚ್ ಆಗೋಷ್ಟು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಕುಚ್ಚು ಈ ಥರ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇದನ್ನು ನಾವು ಮಲ್ಟಿ ಕಲರ್ನಲ್ಲಿ ಅಥವಾ ಡಬಲ್ ಕಲರ್ನಲ್ಲಿ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿ ಬೀಡ್ಸ್ಗಳನ್ನು ಹಾಗೆ ಥ್ರೆಡ್ಗಳನ್ನು ಯೂಸ್ ಮಾಡಿ ನಾವು ಸೀರೆಗೆ ಕುಚ್ಚನ್ನು ಮಾಡ್ಕೋಬೋದು. ಡಿಸ್ಟೆನ್ಸು ನಿಮಗೆ ಒನ್ ಇಂಚ್ ಬೇಕಂದರೆ ಒನ್ ಇಂಚು, ಅಥವಾ ದೂರ ದೂರ ಬೇಕಂದರೆ ದೂರ ದೂರ, ಇಲ್ಲಾಂದರೆ ಈ ಥರ ಬೆರಳು ಅಳತೆಯಿಂದ ಮಾಡ್ತೀವಂದರೆ ಈ ಥರ ಒಂದು ಬೆರಳನ್ನು ಈ ಥರ ಹಿಡ್ಕೊಂಡು ಈಗ ನೆಕ್ಸ್ಟ್ ಕುಚ್ಚಿಗೆ ಈ ಥರ ಹೋಲನ್ನು ಮಾಡ್ಕೋಬೋದು. ನೆಕ್ಸ್ಟ್ ತೋರಿಸ್ತೀನಿ ನೋಡಿ ಇನ್ನೊಂದು. ಈಗ ಥ್ರೆಡ್ ಕಲರನ್ನು ಚೇಂಜ್ ಮಾಡ್ಕೋತೀನಿ. ಗ್ರೀನ್ ಕಲರ್ ತಗೊಂಡಿದ್ದೀನಿ, ಇದನ್ನು ಈ ಥರ ಮಾಡ್ಕೋತೀನಿ. ಇನ್ನೂ ಹತ್ರ ಬೇಕಂದರೆ ಹತ್ರ ಕೂಡ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್. ಇದಕ್ಕೆ ಎರಡು ಇಂಚಷ್ಟು ಬೇಕಾಗುತ್ತೆ ಕುಚ್ಚು ಉದ್ದ. ಇಲ್ಲಿ ಮತ್ತೆ ನಾನು ಈ ಕಲರ್ ಬೀಡನ್ನು ಹಾಕ್ತೀನಿ, ಈ ಬೀಡನ್ನು ಹಾಕ್ತೀನಿ.
ಇದನ್ನು ಹಾಕಿ ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಇದನ್ನು ನೀವು ಸೀರೆಗೆ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೀವೇನಾದರೂ ಕುಚ್ಚನ್ನು ಬೇರೆಯವ್ರಿಗೆ ಹಾಕಿ ಕೊಡ್ತಾ ಇದ್ದರೆ ಯಾರಾದರೂ ಒಬ್ಬರಿಗೆ ಹಾಕಿ ಕೊಡಿ ನೀವು, ಅವರು ಇಷ್ಟಪಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಬೇರೆಯವ್ರಿಗೂ ಕೂಡ ಅವರು ತೋರಿಸಿ ಅದನ್ನೇ ಹಾಕೋದಕ್ಕೆ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಡಿಸೈನ್. ಈಗ normal gold colour beads colour ಹೋಗುತ್ತೆ ಅಂತ ಹೇಳೋರು ಈ ಥರ ಪರ್ಲ್ಸ್ಗಳನ್ನು ಯೂಸ್ ಮಾಡಿಕೊಂಡು ಡಿಸೈನನ್ನು ಮಾಡ್ಕೊಳ್ಳಿ. ನೋಡಿ, ಈ ಥರ ಬೀಡ್ ಹಾಕಿ ಇದು ಕಂಪ್ಲೀಟಾಗಿ ಕವರ್ ಆಗಬೇಕು. ಇದ್ರ ಒಳಗಡೆ ಈ ಥರ ಬಫ್ ಥರ ಬರುತ್ತೆ. ಈಗ ಈ ನೀಡಲ್ನ ಮುಂದ್ಗಡೆ ತಂದು ಈಗ ಹೂ ಕಟ್ತೀವಲ್ಲ ಆ ಥರ ಲಾಕನ್ನು ಮಾಡ್ಕೋತೀನಿ. ಇನ್ನೊಂದು ಥರ ಲಾಕ್ ತೋರಿಸ್ತೀನಿ ನೋಡಿ, ಈ ಥರನೂ ಮಾಡ್ಕೋಬೋದು ನೀವು ಲಾಕ್. ಈ ಥರ ಈ ಥ್ರೆಡ್ಡಿಂದ ಹೊರಗಡೆ ತೆಗೆದು ಈ ಥರ ಕೂಡ ಮಾಡ್ಕೋಬೋದು. ಈಗ ಮತ್ತೆ ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಸುತ್ಕೋಬೇಕು. ಬ್ಯಾಕ್ ಸೈಡಿಂದ ಈ ನೀಡಲ್ನ ಈ ಥರ ಕೆಳಗಡೆ ತಂದು ಅದು ಹಾಗೆ ಬಿಟ್ಕೋಬೇಕು. ಮತ್ತೆ ಇವಾಗ ಇದನ್ನು ಈ ಥರ ಮಾಡಿಕೊಂಡು ಈಗ ಫಸ್ಟ್ ಒಂದು ಬೀಡ್ ಹಾಕಿದ್ನಲ್ಲ ಅದೇ ಬೀಡನ್ನು ಆ್ಯಡ್ ಮಾಡ್ತೀನಿ ಇದಕ್ಕೂ ಕೂಡ. ಈಗ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು ನಾವು, ನಮ್ಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಇಲ್ಲಿ ನೀಟಾಗಿ ಬರೋ ಥರ ಅಡ್ಜಸ್ಟ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೋಬೇಕು. ಇವಾಗ ಸೇಮ್ ಈ ಥರ ಕುಚ್ಚನ್ನು ನೀವು ಯಾರಿಗೆ ಹಾಕಿಕೊಡಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಸ್ವಲ್ಪ ಇದಕ್ಕೆ ಕುಚ್ಚು ಜಾಸ್ತಿ ಉದ್ದ ಬೇಕಾಗುತ್ತೆ ಅಷ್ಟೇ, ಬೀಡ್ಸ್ ಕೂಡ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ. ಅದಕ್ಕೆ ಇದಕ್ಕೆ ನಾವು ಹತ್ರ ಹತ್ರ ಮಾಡಿಕೊಂಡ್ರೆ ಒಂದು ಫೋರ್ ಹಂಡ್ರೆಡ್ ಅಥವಾ ತ್ರೀ ಫಿಫ್ಟಿ ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ವರೆಗೂ ಚಾರ್ಜನ್ನು ಮಾಡ್ಕೋಬೋದು. ಯಾಕಂದರೆ ಬೀಡ್ಸ್ ಕೂಡ ಈ ಥರ ಬೀಡ್ಸ್ ಸ್ವಲ್ಪ ಜಾಸ್ತಿ ಆಗುತ್ತೆ ಇದಕ್ಕೆ ಅಮೌಂಟು, ಹಾಗೆ ಕುಚ್ಚು ಕೂಡ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಫಸ್ಟ್ ಒನ್ ಒಂದು ಕುಚ್ಚು ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಸೈಜು, ಹಾಗೆ ನೆಕ್ಸ್ಟ್ ಸೀರೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಸೇಮ್ ಅಳತೆಯಲ್ಲಿ ನಾವು ಕುಚ್ಚುಗಳನ್ನು ಕಟ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಬೀಡ್ಸ್ಗಳನ್ನು ಈ ಥರ ಬೇಡ ಅಂದರೆ ಗೋಲ್ಡ್ ಕಲರ್ ಬೀಡ್ಸನ್ನೇ ನಾವು ಯೂಸ್ ಮಾಡಿಕೊಂಡು ಈ ಥರ ಕುಚ್ಚು ಹಾಕ್ತೀವಂದರೂ ಆ ಥರ ಕೂಡ ಮಾಡ್ಕೋಬೋದು, ಚೆನ್ನಾಗೇ ಕಾಣಿಸುತ್ತೆ. ನಾನು ಇನ್ನೂ ಒಂದು ಮೂರ್ನಾಲ್ಕು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಫೈನಲ್ ಲುಕ್ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಐದು ಕುಚ್ಚುಗಳನ್ನು ಈ ಥರ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಬೀಡ್ಸ್ ಮತ್ತು ಥ್ರೆಡನ್ನು ಯೂಸ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೊಳ್ಳಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಜಾಸ್ತಿ ಉದ್ದ ಕುಚ್ಚು ಬೇಕು ಅನ್ನೋರು ಈ ಥರ ಡಿಸೈನನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.